ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸುಮಾರು ವರ್ಷಗಳಿಂದ ಪಿಡಿಒ ಅವರು ಇಲ್ಲೇ ಕಾರ್ಯನಿರ್ವಹಿಸಿದರು. ಇವರಿಂದ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳಾಗಿರುವುದಿಲ್ಲ. ಪಂಚಾಯತ್ನಲ್ಲಿ ದಲಿತ ಸಮುದಾಯದ ಜನರಿಗೆ ಎಳ್ಳು ಕಾಳಿನಷ್ಟು ಬೆಲೆ ಇಲ್ಲ. ಬಡ ಜನರಿಗೆ ಬಂದಂತಹ ಸವಲತ್ತುಗಳು, ಯಾವುದೇ ಅನುದಾನಗಳಾಗಲಿ ಯೋಜನೆಗಳಾಗಲಿ ನೇರವಾಗಿ ಸಾರ್ವಜನಿಕರಿಗೆ ತಲುಪುತ್ತಿಲ್ಲ. ಇವರು ಅಧಿಕಾರದಲ್ಲಿ ಸಾಕಷ್ಟು ಅವ್ಯವಹಾರ ನಡೆದಿದೆ ಎಂದು ಹಾಗೂ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸದಸ್ಯರು ಮಾತು ಕೇಳದೆ ಕೆಲವರ ಸದಸ್ಯರ ಮಾತಿಗೆ ಮನ್ನಣೆ ನೀಡಿ ಸಾರ್ವಜನಿಕರ ಕೆಲಸವನ್ನ ದುರುಪಯೋಗ ಮಾಡಿರುತ್ತಾರೆ ಎಂದು ಹಳೆ ಬಂಕಾಪುರ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಪಿಡಿಒ ವಾಣಿ ವಿರುದ್ಧ ಸಾರ್ವಜನಿಕರು ಆರೋಪಿಸಿ ತಾಲೂಕಾ ಪಂಚಾಯಿತಿ ಅಧಿಕಾರಿಯಾದ ಪ್ರಕಾಶ್ ಸೌದಂಕರ್, ಭೂಪತಿ ಭೂಸ್ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು.
ಅಂತ ಒಂದು ಸಂಪೂರ್ಣವಾದಂತ ಮಾಹಿತಿಯನ್ನ ಇಲ್ಲಿ ಸದಸ್ಯರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಸಾರ್ವಜನಿಕರಿಗೆ ಶೀಘ್ರದಾಗ ಕೊಡ್ತಾರೆ. ಅದಕ್ಕಾಗಿ ಇವ್ರೇನ್ ಕೊಟ್ಟಂತ ಮನವಿಯನ್ನು ಸ್ವೀಕರಿಸ್ತೇವೆ, ಮಾನ್ಯ ಮೇಲಾಧಿಕಾರಿಗಳಿಗೆ ಸಲ್ಲಿಸ್ತೇವೆ.
ಹೇಳಿದ್ರಲ್ಲ ಅದೇ ವಿಷಯನಲ್ಲ.
ಇಲ್ಲ, ಆಗ್ಲೇ ಕೊಟ್ಟಿದ್ದಾರೆ.
ಶ್ರೀ ಸುರೇಶ್ ಶೆಟ್ಟಣ್ಣನವರ್ ಸದಸ್ಯರ ಮಾತು ಕೇಳದೆ ಕೆಲವು ಸದಸ್ಯರ ಮಾತಿಗೆ ಮನ್ನಣೆ ನೀಡಿ ಸಾರ್ವಜನಿಕರು ಕೆಲಸವನ್ನ ದುರುಪಯೋಗ ಮಾಡಿಕೊಂಡಿರುತ್ತಾರೆ ಎಂದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಪಿಡಿಒ ವಾಣಿ ಅವರು ಮಾತನಾಡಿ, ಸರ್ಕಾರದ ಆದೇಶದ ಮೇರೆಗೆ ಮೇಲಾಧಿಕಾರಿಗಳಿಂದ ನನಗೆ ನಿಯೋಜನೆ ಆದೇಶ ಬಂದಿದ್ದರಿಂದ ನಾನು ಇಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ ಎಂದರು. ಪಿಎಸ್ಐ ಮಂಜುನಾಥ್ ಕುರಿ ಪ್ರತಿಭಟನಾಕಾರರನ್ನು ಮನವೊಲಿಸಿ ಶಾಂತತೆಯನ್ನ ಕಾಪಾಡಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಸುರೇಶ್ ದುರ್ಗಪ್ಪ ಮುರಾರಿ, ನಿಸಾರ್ ಅಹಮದ್ ಬಡೇಸಾಬ್ನವರ್, ಮಲ್ತಾಶ್ ಬಾವಿಕಟ್ಟಿ, ಗಂಗವ್ವ ರಾಮಣ್ಣ ಹರಿಜನ್, ಹನುಮಂತಪ್ಪ ತಳ್ಳಳಿ, ಶಿವು ದೊಡ್ಡನವರ್ ಸೇರಿದಂತೆ ಇತರರು ಇದ್ದರು.
ಶಿಗ್ಗಾಂವ್ ತಾಲೂಕು ಹಳೆ ಬಂಕಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದು, ನನ್ನ ಹೆಸರು ಸುರೇಶ್ ಯಲ್ಲಪ್ಪ ಶೆಟ್ಟಣ್ಣವರ್ ಅಂತೇಳಿ. ಆದ್ರೆ ಇದು ನಾನೊಬ್ಬ ವಾಲ್ಮೀಕಿ ಸಮಾಜ ST ಇರುವುದಕ್ಕೋಸ್ಕರ ಸಮುದಾಯದ ನಾಯಕ ಅಂತೇಳಿ ಇವರು ಅನಂತರ ಜನ ಮತ ಹಾಕಿ ನನ್ನನ್ನು ಆರಿಸಿ ಕಳಿಸಿದ್ದಾರೆ. ಅದಕ್ಕೆ ಇಲ್ಲಿ ಪಂಚಾಯಿತಿಯಲ್ಲಿ ಇವರು ದರ್ಬಾರ ಮಾಡ್ತಿದ್ದಾರೆ. ಇದು ಗ್ರಾಮ ಪಂಚಾಯತಿ PDO ಆದಂಥ ವಾಣಿ ಅಲ್ಲಯ್ಯನವರು ಇವರು ಕೌನ್ಸ್ಲಿಂಗ್ನಲ್ಲಿ ಟ್ರಾನ್ಸ್ಫರ್ ಆಗಿ ಆನಂತರ ಹೊಳ್ಳಿ ನನ್ನ ವಾಲ್ಮೀಕಿ ಜಯಂತಿಗೆ ಆಚರಣೆ ಮಾಡುತ್ತಿರ್ತೇವೆ. ಅದಕ್ಕೆ ಆದ ಕಾರಣ ನಾನನ್ನು ಕಡೆಗಣಿಸಿ ವಾಲ್ಮೀಕಿ ಜಯಂತಿಗೆ ಇದ್ರ ಇವ ಅಧ್ಯಕ್ಷ ಇದ್ದು ಇವರು ಬರೋದ ಇದನ್ನ ಬೇಡ ಅಂತೇಳಿ ಅಧ್ಯಕ್ಷ ನೋಟಿಸನ್ನು ಜಾರಿ ಮಾಡಿ ಆನಂತರ ಅಷ್ಟು ಸದಸ್ಯರಿಗೆ ಕೊಟ್ಟಿರ್ತಾರೆ.
ರಾಮಪ್ಪ ಹರ್ಜನ್ ರೀ, ಗ್ರಾಮ.
ನಾನು ಫಸ್ಟ್ ಅಧ್ಯಕ್ಷ ಆಗಿದ್ದೆ 2.5 ವರ್ಷ. ನನಗೆ ಭಾಳ ಹಿಂಸೆ ಮಾಡಿದ್ರು PDO ಅವರು. ಮಾಡಿದಾಗ ನಾನು ಟ್ರಾನ್ಸ್ಫರ್ ಮಾಡಿದೆ. ಮಾಡಿದ್ರು ನನಗೆ ಕುರ್ಚಿ ಮೇಲೆ ಕುಂತ್ರೆ ನೀರು ಹಾಕಿ ಕುರ್ಚಿ ಒರೆಸೋದು, ಸ್ಯಾನಿಟೈಸರ್ ಹೊಡೆಯೋದು, ನೀ ಕೀಳು ಜಾತಿಗೆ ಕುಂದ್ರಬೇಡ ಅಂತೇಳಿ ದೊಡ್ಡ ಅವಮಾನ ಮಾಡಿದರು. ಅವಮಾನ ಮಾಡಿದಾಗ ನನಗೆ ಭಾಳ ಕಷ್ಟ ಆಯ್ತು. ನಾ ಎಲ್ಲ MLAಗಳಿಗೆ MPಗಳಿಗೆ ಲೆಟರ್ ಹಾಕಿದೆ. ಹಾಕಿದ್ರೆ ಅವ್ರು ಹೊಳ್ಳಿ ನನಗೆ ರೆಸ್ಪಾನ್ಸ್ ಮಾಡಿದ್ರು. ಇಲ್ಲಮ್ಮ, ಇದು ಕೆಟಗರಿ ಚೇಂಜ್ ಆಗಂಗಿಲ್ಲ, ಇದು 2.5 ವರ್ಷ ಫಿಕ್ಸ್ ಇರ್ತೈತಿ ಅಂತ ಹೇಳಿದರು. ಹೇಳಿದಾಗ ಆತ್ ಸರ ಅಂತೇಳಿ ಅಂದೆ ನಾನು. ಅಂದಾಗ ನಾನು ಹೊಳ್ಳಿ ಪಂಚಾಯತಿಗೆ ಬಂದಾಗ PDO ಅವರು ನೀ ಪಂಚಾಯತಿಗೆ ಬರಬೇಡ, ಇಲ್ಲಿ ಬಂದ್ರೆ ಭಾಳ ವಜ್ಜಾಕತಿ ಅನ್ನೋಲ್ಲಿ ಮಾತಾಡಿದ್ರು ನನಗೆ. ಯಾಕೆ ಬರ್ಬಾರ್ದ, ನಾ ಅಧಿಕಾರದಾಗ ಅದೇನಿ ಅಂತೇಳಿ ನಾ ಹಠ ತೊಟ್ಟು ಪಂಚಾಯತಿಗೆ ಅಡ್ಡಾಡಕತ್ತಿದ್ದೆ. ಅಡ್ಡಾಕತ್ತಿದ್ರನ ನನಗೆ ಜಾತಿ ನಿಂದನೆ ಮಾಡಕತ್ತಿದ್ಲು. ಜಾತಿ ನಿಂದನೆ ಮಾಡಿದಾಗ ನನಗೆ ಭಾಳ ನೋವು ಆಗ್ಬಿಡ್ತು. ನಾ ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡಿದೆ. ಹೊಳ್ಳಿ ನನಗೇನು ರೆಸ್ಪಾನ್ಸ್ ಕೊಡಲಿಲ್ಲ. ನನಗೆ ಅವಮಾನ ಆಯ್ತು. ನನಗಿಷ್ಟು ನೋವು ಆಗಾಕತೈತಿ ಅಂದ್ರೆ ಇದು ಪಂಚಾಯತಿನ ಬೇಡ ಅಂತೇಳಿ ನಾನು ಮನ್ಯಾಗಿದ್ದೆ. ಅದರ ಜನರೆಲ್ಲ ನನಗೆ ಅಧಿಕಾರದಿಂದ ತೊಗೊಂಬಂದ್ರು. ತೊಗೊಂಬಂದು ನನಗೆ ಪಂಚಾಯತಿ ಒಳಗೆ ಸ್ಥಾನ ಕೊಟ್ಟರು. ಕೊಟ್ರೆ ನನಗೆ ಬೆಲೆ ಇಲ್ದಂಗೆ ಆತು. ಪಂಚಾಯತಿ ಒಳಗೆ ನನಗೆ ಭಾಳ ನೋವು ಮಾಡಿದ್ರು, ಭಾಳ ಇದಾಗೈತಿ ನನಗೆ. ಈಗಾದ್ರೂ ನಾನು ಹಂತವಾಗಿ ಮುಗ್ಯಾಕ ಬಂದ್ರೆ ನಾನು ಪಂಚಾಯತಿಗೆ ಬಂದ್ರೆ ಕೀಳು ಮಾಡ್ದಂಗೆ ನೋಡ್ತಾರೆ. ನನಗೆ ಈ ಥರ ನೋವಾಗೈತಿ ಸರ. ನನಗೆ ಯಾವ್ದು ದಯವಿಟ್ಟು ನನಗೆ ನ್ಯಾಯ ಕೊಡ್ಸ್ರಿ. PDO ಅವರು ಟ್ರಾನ್ಸ್ಫರ್ ಆಗೈತಿ, ನನಗೆ ಬೇರೆ ಬೇರೆ PDO ಅವ್ರು ನಮ್ಗೆ ಆಯ್ಕೆ ಮಾಡಿಕೊಡ್ರಿ. ನಮ್ಗೆ ಒಂದೇ ದಿನ ಆಗಲಿ ಎರಡೇ ದಿನ ಆಗಲಿ ನಾವು ಪಂಚಾಯತಿ ಚಂದ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ನನ್ನ ಮಾತು.